ನಿನ್ನೆ ತಾನೇ ನೇರ ಡೆಲ್ಲಿಯಿಂದ ರಾತ್ರಿ ಮುಳಬಾಗಲು ಬಂದೆ. ಸುಮಾರು 4-5 ದಿವಸಗಳಿಂದ ನಾನು ಮೊನ್ನೆ ಕೇಂದ್ರ ಸಚಿವರ ಜೊತೆಗಿದ್ದು ಪೂಜೆ ಎಲ್ಲ ಮುಗಿಸಿ ಅವ್ರನ್ನ ಕೂರಿಸಿ ಇವತ್ತು ಫಸ್ಟ್ ಸಿಗ್ನೇಚರ್ ಗುರುವಾರ, ನಿನ್ನೆ ಒಂದೆರಡು ಫೈಲ್ಗೆ ಸಿಗ್ನೇಚರ್ ಮಾಡಿದ್ರು. ಇವತ್ತು ಒಂದು ಟಾರ್ಗೆಟ್ ಚೀನಾ ಟಾರ್ಗೆಟ್ನ ಚೀನಾ ಟಾರ್ಗೆಟ್ ಮಾಡಿಕೊಂಡು ಅತ್ಯುತ್ತಮವಾದ ದೇಶದಲ್ಲಿ ಒಂದು ಕೈಗಾರಿಕೋದ್ಯಮ ಕೊಡಬೇಕಂತಂದ್ಬಿಟ್ಟು ಅವ್ರಿಗೆ ತುಂಬ ಆಸೆ ಇದೆ. ನಮ್ಮ ನಿರೀಕ್ಷೆಗೆ ಮೀರಿ ನಾವು ಕೃಷಿ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದಕ್ಕಿಂತ ನಿರೀಕ್ಷೆಗೆ ಮೀರಿ ಮೋದಿಯವರು ಅವರನ್ನು ಕ್ಯಾಬಿನೆಟ್ದಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಏನು ಕೊಟ್ಟಿದ್ದಾರೆ, ವೆರಿ ಟಫ್ ಜಾಬ್. ಅದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಅದು ಈಸಿ ಜಾಬ್ ಅಲ್ಲ, ಅದು ಅಂತ ಇಂಥವರಂತೂ ನಿಭಾಯಿಸೋಕ್ಕಂತೂ ಬರೋದಿಲ್ಲ. ಇವತ್ತು ಕೈಗಾರಿಕೋದ್ಯಮ ಮತ್ತು ಯುವ ಏನು ಜನಾಂಗ ನಿಂತಿರೋ ಉದ್ಯಮಿ ನಿಂತಿರೋದು ಇವರೊಂದು ಇದ್ರ ಮೇಲೆ. ಬಟ್ ಒಂದು ನನಗೆ ಇಷ್ಟ ಆಗಿದ್ದು ಟಾಸ್ಕ್ ಅಂತಂದರೆ, ಕೈಗಾರಿಕೆ ಮಂತ್ರಿಗೆ ಮತ್ತು ಎಲ್ಲ ಮಂತ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಯಾರು? ಪ್ರಧಾನಮಂತ್ರಿಯವರು. ನನಗೆ ನಮ್ಮ ಮಿನಿಸ್ಟರ್ ಹೇಳ್ತಿದ್ರು, ಕ್ಯಾಬಿನೆಟ್ ಮಿನಿಸ್ಟರ್ ಕುಮಾರಸ್ವಾಮಿ ಅವ್ರು ಹೇಳ್ತಿದ್ರು, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಇದು must should attend the Delhi office. ಶುಕ್ರವಾರ ಅಕ್ರಾಸ್ ಇಂಡಿಯಾದಲ್ಲಿ ಎಲ್ಲಾದರೂ ಒಂದು ರಾಜ್ಯದಲ್ಲಿ ಅವರು ಟೂರ್ ಮಾಡಬೇಕು. ಶನಿವಾರ ಭಾನುವಾರ ಮಾತ್ರ ಕರ್ನಾಟಕ ಮತ್ತು ಮಂಡ್ಯಗೆ ಹೋಗಬೇಕು, ಇದು ಕಂಪಲ್ಸರಿ. ಅಂಡ್ ಯಾವುದೇ ಸ್ಟಾರ್ ಹೋಟ್ಲಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ, ಖಾಸಗಿ ಇದರಲ್ಲಿ ಹೋಗಂಗಿಲ್ಲ. ಹಂಗೆ ಯಾವುದೇ ಕಾರಣಕ್ಕೂ ಪ್ರತಿ ತಿಂಗಳು ಅರ್ಧ ದಿವಸ ಅವರ ಒಂದು ರಿಪೋರ್ಟ್ ಏನಿದೆ, ಒಂದು ಕೈಗಾರಿಕೆದ ರಿಪೋರ್ಟು ಮೋದಿಯವರಿಗೆ ಸಲ್ಲಿಸಬೇಕು ಅನ್ನೋದು ಟಾರ್ಗೆಟ್ ಕೊಟ್ಟವ್ರೆ. ಕುಮಾರಸ್ವಾಮಿ ಅವರಿಗೆ ಮತ್ತು ಕುಮಾರಣ್ಣವರಿಗೆ ಒಂದು ಟಾರ್ಗೆಟ್ ಇಶ್ಯೂ ಮಾಡಿದೆ, 100 ಡೇಸಲ್ಲಿ ಚೇತರಿಕೆ ಬರಬೇಕು, 100 ಡೇಸಲ್ಲಿ ಇವತ್ತು ಭಾರತ ದೇಶದಲ್ಲಿ ಒಂದು ಅವೇರ್ನೆಸ್ ಬರಬೇಕು ಅಂತ ಹೇಳಿದ್ದಾರೆ. ನಿಜವಾಗ್ಲೂ ನಾನು ಕುಮಾರಸ್ವಾಮಿಯಲ್ಲಿ ಕಂಡಿದ್ದೇನಂತಂದ್ರೆ, ನಿನ್ನೆ ರಾತ್ರಿ 2 ಗಂಟೆವರೆಗೂ ಓದ್ತಿದ್ದಾರೆ, ಏನು ಇದ್ರ ಬಗ್ಗೆ, ಕೈಗಾರಿಕೋದ್ಯಮ ಬಗ್ಗೆ ಓದ್ತಿದ್ದಾರೆ. ಅವರಲ್ಲಿ ಏನೋ ಹೊಸ ಚೈತನ್ಯವನ್ನ ತಂದಿದೆ. ಇವತ್ತೇನೋ ನಾನು ದೇಶಕ್ಕೋಸ್ಕರ ಮಾಡಬೇಕು, ಟಾರ್ಗೆಟ್ ಚೀನಾ ಅನ್ನೋದನ್ನ ತರಬೇಕು ಅನ್ನೋದು ಹೊಸ ಚೈತನ್ಯ ತಂದಿದೆ. ಸೊ ಖಂಡಿತವಾಗ್ಲೂ ನಾನು ಕೇಳಕ್ ಹೋಗ್ಲಿಲ್ಲ ನಮ್ಮ ಮುಳಬಾಗಲ್ಗೆ ಮತ್ತು ಏನು ಕೇಳಕ್ ಹೋಗ್ಲಿಲ್ಲ, ಯಾಕಂದ್ರೆ ಇನ್ನೂ ಕೂತು 24 ಗಂಟೆಯಲ್ಲಿ ಕೇಳೋದು ಏನಾಗ್ತೀವಿ ನಾವು, ಇದಾಗ್ತೀವಿ. ಕ್ರಮೇಣವಾಗಿ 100% ಅವ್ರಿಗೆ ಗೊತ್ತಿದೆ. ಸೊ ಒಂದೊಂದು ನಿನ್ನೆ ಅಂತೂ ಒಂದು ಪ್ರಸ್ತಾವನೆ ಕೊಟ್ಟಿದ್ದೆ, ರೈಲ್ವೆ ಸಚಿವರಿಗೊಂದು ಒಂದು ಮೆಮೊರಾಂಡಮ್ ಒಂದು ಕೊಟ್ಟಿದ್ದೀನಿ. ಏನಿವತ್ತು ನಮ್ಮ ಈ ಪ್ರದೇಶದಲ್ಲಿ, ಕೈಗಾರಿಕೆ ಪ್ರದೇಶದಲ್ಲಿ ಹೊಸಕೋಟೆ ಮತ್ತು ಕೋಲಾರ ಮತ್ತು ಮುಳಬಾಗಲ್ ಮತ್ತು ಪಲ್ಮೇದ ಒಂದು ಇದರಲ್ಲಿ ತಿರುಪತಿಗೆ ಟ್ರೈನ್ ಬೇಕು ಒಂದು ಟ್ರ್ಯಾಕ್ ಅನ್ನೋದನ್ನ ನನ್ನ ಗೌರ್ಮೆಂಟ್ಗೆ, ಸೆಂಟ್ರಲ್ ಗೌರ್ಮೆಂಟ್ ಒಂದು ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ಅದು ಕುಮಾರಸ್ವಾಮಿ ಅವರು ನಾನು 100% ಅದನ್ನು ನಾನು ಮಾಡ್ಕೊಡ್ತೇನೆ ಅಂತ ಒಪ್ಕೊಂಡಿದ್ದಾರೆ. ಸೊ ಅದಾದ್ಮೇಲೆ ಕೈಗಾರಿಕೋದ್ಯಮ ನಿಮಗೆ ಗೊತ್ತಿದೆ, ಸೆಷನ್ನಲ್ಲಿ ಲಾಸ್ಟ್ ಸೆಷನಲ್ಲಿ ಕೂಡ ನಾನು ಕೈಗಾರಿಕೋದ್ಯಮ ಬಗ್ಗೆ ಮಾತಾಡಿದ್ದೆ. ನಮ್ಮ ಹತ್ರ 338 ಎಕರೆ, 300 ಎಕರೆ, 338 ಎಕರೆ ನಮ್ಮ ದೇವರ ಸಮುದ್ರದ ಏನು ಅಜೀವಾಗಿದೆ, ಅದನ್ನು ದಯವಿಟ್ಟು ಬೃಹತ್ ಕೈಗಾರಿಕೆಗೆ ಒತ್ತು ಕೊಡಿ ಅಂತ ಕೇಳಿದ್ದೀನಿ. ಖಂಡಿತ ಈಗ ಅಜೀವಾಗಿರೋದು, ಈಗ ಅಜೀವಾಗಿರ್ತಕ್ಕಂಥ ಫೈಲು 330. ಇನ್ನು ಕೇಂದ್ರ ಸರ್ಕಾರ ಒಂದಾದರೆ ಇದು ಸಣ್ಣ ಕೈಗಾರಿಕೆಗೆ, ಕೇಂದ್ರ ಸರ್ಕಾರ ಒಂದಾದರೆ ದೊಡ್ಡ ಮಟ್ಟದಲ್ಲಿ ಒಂದು ಬೃಹತ್ ಕೈಗಾರಿಕೆ ಕೊಡಿ ಅಂತ ಕೂಡ ನಾನು ಪ್ರಸ್ತಾವನೆ ಕೇಳ್ತೀನಿ. ಖಂಡಿತವಾಗ್ಲೂ ನಮ್ಮದೇ ಸರ್ಕಾರ ಇರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟು ಖಂಡಿತವಾಗ್ಲೂ ಈ ಅವಧಿಯಲ್ಲಿ ಏನು ಯುವ ಜನಾಂಗಕ್ಕೆ ಒಂದು ಉದ್ಯೋಗ ಕೊಡಬೇಕು, ಉದ್ಯೋಗನ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾನ್ಯ ಕುಮಾರಸ್ವಾಮಿ ಅವರು ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ ಯಥೇಚ್ಛವಾಗಿದೆ. ಒಂದೊಂದು ಕೇಳಿದ್ರು ತುಂಬ ಖುಷಿ ಆಯಿತು. ಇವತ್ತೇನೋ ಮರುಭೂಮಿಯಲ್ಲಿ ನಮಗೆ ಗಿಡ ಬೆಳೆದಂಗೆ ಬೆಳೆ ಕೊಟ್ಟಂಗೆ ಅನ್ನೋ ಖುಷಿ ಆಯ್ತು ನನಗೆ. JDS ಪಕ್ಷ ಮುಳುಗೋಯ್ತು, ಇನ್ನೆಲ್ಲಿದೆ ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಪುಡಿದೇಳ್ತಕ್ಕಂಥದ್ದು ಮೋದಿಯವರು ಏನು ಆಶೀರ್ವಾದ ಮಾಡಿದ್ದಾರೆ. ಖಂಡಿತವಾಗ್ಲೂ ಮುಂದೊಂದು ದಿವಸ ನಾವು ಸಂಘಟನೆ ಒತ್ತು ಕೊಟ್ಟು ನಾಳೆ ಶನಿವಾರ ದಿನ, ಭಾನುವಾರ ದಿನ ಮಂಡ್ಯಗೆ ಬರ್ತಾ ಇದ್ದಾರೆ. ಸೀದಾ ಏರ್ಪೋರ್ಟಿಂದ ಸೀದಾ ಮಂಡ್ಯಗೆ ಹೋಗ್ತಾ ಇದ್ದಾರೆ. ಸೊ ನೆಕ್ಸ್ಟು ಸಾಟರ್ಡೆ ಸಂಡೇ ಕೋಲಾರ ಕರ್ಕೊಂಡ್ ಬರ್ತಾ ಇದ್ವಿ. ಇಡೀ 8 ಕ್ಷೇತ್ರದ ಬೃಹತ್ ಜನ ಸೇರಿಸಿ ಅವರಿಗೆ ಅದ್ದೂರಿ ಸನ್ಮಾನ ಮಾಡಿ, ಸೊ ಅಲ್ಲಿಂದನೇ ಕೈಗಾರಿಕೋದ್ಯಮಿಗೆ ಅನೌನ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಇಟ್ಕೊಂಡಿದ್ವಿ. ನೆಕ್ಸ್ಟ್ ಬರ್ತಕ್ಕಂಥ ವೀಕಲ್ಲಿ ಖಂಡಿತವಾಗ್ಲೂ ಕುಮಾರಣ್ಣವರು ನಮ್ಮ ಕೇಂದ್ರ ಕೈಗಾರಿಕಾ ಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ವಿಸಿಟ್ ಮಾಡ್ತಾರೆ.
ಯಾವ ಸರ್ ಡೇಟ್ ಫಿಕ್ಸ್ ಆಯ್ತಾ?
ಡೇಟ್ ನಾಳೆ ಫಿಕ್ಸ್ ಆಗುತ್ತೆ ಕೊಟ್ಟರೆ, ಬುಧವಾರ ಭಾನುವಾರ ಫಿಕ್ಸ್ ಆಗುತ್ತೆ. ನೆಕ್ಸ್ಟ್ ಭಾನುವಾರ ಮೇ ಬಿ ನೆಕ್ಸ್ಟ್ ಭಾನುವಾರ ಒಂದು ವಾರ ಅವರಿಗೆ ಒಂದು ವಾರ ನಮ್ಗೆ ಕೊಟ್ಟಿದ್ದಾರೆ. ಈ ವಾರ ಅವ್ರು ತಗೊಂಡು ನೆಕ್ಸ್ಟ್ ವಾರ ನಮ್ಗೆ ಕೊಡ್ತಾರೆ. ಅದು ಡೇಟ್ ಅಧಿಕೃತವಾಗಿ ನಾನು ಮಂಡೇ ಸಂಡೇ ಅನೌನ್ಸ್ ಮಾಡ್ತೀನಿ, ಸಂಡೇ ಅನೌನ್ಸ್ ಮಾಡ್ತೀನಿ. ತುಂಬ ಖುಷಿ ಆಯಿತು. ಈಗಾಗಲೇ ಶಾಲೆ ರೀಓಪನ್ ಆದಂಗೆ ನಮ್ಮ ಆಫೀಸ್ನ ಪೂಜೆ ಮಾಡಿ ಇವತ್ತು ಜನಸಂಪರ್ಕ ಕೂತ್ಕೊಂಡಿದ್ದೀವಿ. ಇನ್ನು ಯಥೇಚ್ಛವಾಗಿ ತಾಲೂಕು ಆಫೀಸ್ ಮತ್ತು ನನ್ನ ಆಫೀಸ್ನ ಯಥೇಚ್ಛವಾಗಿ ಯೂಸ್ ಮಾಡ್ಕೊತೀನಿ. ಪ್ರತಿ ಶನಿವಾರ ಮತ್ತು ಸೋಮವಾರ ದಿವಸ ಇಲ್ಲೇ ನಿಮ್ಮ ಈ ಸರೌಂಡಿಂಗಲ್ಲೇ ತಾಲೂಕು ಆಫೀಸ್ ಮತ್ತು ನಮ್ಮ ಆಫೀಸಲ್ಲಿ ನನ್ನ ಕೂತು ಜನಸೇತುವೆ ಮತ್ತು ಜನಸಂಪರ್ಕಕ್ಕೆ ಏನೇನು ಇವತ್ತು ಕುಂದುಕೊರತೆಗಳಿದ್ದಾವೆ ಅದ್ರ ಬಗ್ಗೆ ಒತ್ತು ಕೊಡಲಿಕ್ಕೆ ತುಂಬ ನಾನು ಪ್ರಯತ್ನವನ್ನು ಮಾಡ್ತೇನೆ. ನಿನ್ನೆ ನಮ್ಗೆ ಗೊತ್ತಾಯಿತು ಹೊಸ ತಹಸೀಲ್ದಾರ್ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ ಅಂತ. ನನ್ನ ಇನ್ನೂ ಬಂದು ನಾನು ಮೀಟ್ ಮಾಡಿಲ್ಲ. ಬಹುಶಃ ಅವರು ಲೋಕಾಯುಕ್ತ ಮೀಟಿಂಗಲ್ಲಿದ್ದಾರೆ. ನನಗೆ ಬೆಳಗ್ಗೆ ಫೋನ್ ಮಾಡಿದರು, ಖಂಡಿತವಾಗ್ಲೂ ಮೀಟ್ ಮಾಡ್ತಾರೆ. ಸೊ ಮುಂದಿನ ದಿವಸಗಳಲ್ಲಿ ಒಳ್ಳೆ ಉತ್ತಮ ಆಡಳಿತ ಮಾಡಲಿಕ್ಕೆ ಉತ್ತಮ ಅಧಿಕಾರಿಗಳನ್ನ ಕೇಳಿದ್ದೀವಿ. ಖಂಡಿತವಾಗ್ಲೂ ತಗೊಂಡು ಉತ್ತಮ ಆಡಳಿತ, ಉತ್ತಮ ತಾಲೂಕು ಆಗ್ಬೇಕಾದ್ರೆ ಉತ್ತಮ ಆಡಳಿತ ವರ್ಗ ಇರಬೇಕು. ಸೊ ಅದರಿಂದ ನಾನು ಅವ್ರ ಕಡೆಯಿಂದ ನಮ್ಮ ತಾಲೂಕಿಗೆ ಶುಭಾಶಯಗಳನ್ನು ತಿಳಿಸ್ತೀನಿ, ಒಳ್ಳೇದಾಗಲಿ ಅಂತ ತಿಳಿಸ್ತೀನಿ ಅಷ್ಟೇ.
ಇದು ಹೊಸ ಅಧಿಕಾರಿಗಳ ಚೇಂಜ್ ಆಗ್ತಾರಾ ನಮ್ಮ ಜಿಲ್ಲೆಯಲ್ಲಿ?
ಜನರಲ್ ಆಗಿ ಚೇಂಜ್ ಆಗಲೇಬೇಕು, ಚೇಂಜ್ ಆಗ್ತಾರೆ. ಸೊ ನಮ್ಮಲ್ಲಿ ಕೂಡ ತಾಲೂಕು ಅಧಿಕಾರಿಗಳು ತುಂಬ ಜನ ಚೇಂಜಸ್ ಆಗ್ತಾರೆ. ಚೇಂಜಸ್ ಕೇಳಿದ್ವಿ, ನಾವೇ ಕೇಳಿದ್ವಿ, ಚೇಂಜ್ ಆಗ್ತಾರೆ. ಸೊ ಅದರಿಂದ ಸುಮಾರು ಜನ ಡೆಪ್ಟೇಷನ್ ವರ್ಕ್ ಮಾಡ್ತಾವ್ರೆ, ಡೆಪ್ಟೇಷನಲ್ಲಿ ಅವರು ಚೇಂಜ್ ಆಗ್ತಾರೆ. ಪರ್ಮನೆಂಟಾಗಿ ಎಂಪ್ಲಾಯ್ಸ್ ಕೊಡಿ ಅಂತ ಕೇಳಿದ್ದೀನಿ. ಈಗ ಪರ್ಮನೆಂಟ್ ಫ್ಯಾಮಿಲಿ ಮೆಂಬರ್ಸ್ ಇದ್ದರೆ ಪರ್ಮನೆಂಟ್ ವರ್ಕ್ ಮಾಡ್ಬೋದು, ಡೆಪ್ಟೇಷನ್ ಇದ್ರೆ ನಾನು ಏನು ಮಾಡೋಕ್ಕಾಗಲ್ಲ, ಅದಲ್ವಾ? ಯಾವಾಗ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದರಿಂದ ಪರ್ಮನೆಂಟ್ ತಹಸೀಲ್ದಾರ್ ಕೊರತೆ ಇತ್ತು, ಪರ್ಮನೆಂಟ್ ತಹಸೀಲ್ದಾರ್ ನಿನ್ನೆ ಸರ್ಕಾರ ಕೊಟ್ಟಿದ್ದಾರೆ. ಪರ್ಮನೆಂಟ್ ಯುವ ಕೇಳಿದ್ದೀನಿ, ಪರ್ಮನೆಂಟ್ ಯುವ ಕೊಡ್ತಾರೆ, ಇನ್ನು TH ಬಗ್ಗೆ ಕೊರತೆ ಇಲ್ಲ, ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಕೊರತೆ ಇಲ್ಲ, ಅದಲ್ವಾ? ಇನ್ನು ADLR ಬಗ್ಗೆ ಕೊರತೆ ಇಲ್ಲ. ಒಂದು ಟೀಮ್ನ ಸೆಟ್ ಮಾಡಿಕೊಂಡು ಇಡೀ ಒಂದು ತಾಲೂಕಿನ ಟೂರ್ ಮಾಡಲಿಕ್ಕೆ ನಾನು ಈ ಮಂತಿಂದಲೇ ಪ್ಲಾನ್ ಮಾಡ್ಕೊತೇನೆ, ದಿಸ್ ಮಂತಿಂದ ಪ್ಲಾನ್ ಮಾಡ್ಕೊತೇನೆ.
ಆಮೇಲೆ ಇವಾಗ ನೋಡಿದಾಗ ಎಲ್ಲ ವಸತಿ ಶಾಲೆಗಳಿಗೆ ಒತ್ತಡ ಜಾಸ್ತಿ ಆಗಿದೆ.
ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲ, ಆದರೆ ಇದೆ, ಕೆಲವು ಶಾಲೆಗಳಲ್ಲಿ ಇದೆ. ಕೆಲವು ಟೀಚರ್ಸ್ ಎಲ್ಲೆಲ್ಲಿ ಪಾಠ ಮಾಡ್ತಾರೆ, ಅಲ್ಲಿ ಸಂಖ್ಯೆ ಬಲ, ಸಂಖ್ಯೆ ಮಕ್ಕಳು ಆ ಊರು ಬಿಟ್ಟು ಹೋಗಿರಲ್ಲ, ಅಂತ ಸ್ಕೂಲ್ಗಳು ಇದ್ದಾವೆ ತಾಲೂಕಲ್ಲಿ. ಕೆಲವು ಸ್ಕೂಲ್ಗಳಲ್ಲಿ
ಏನಾಗಿದೆ ಈ ಜನಕ್ಕೂ ಕೂಡ ಏನಾಗಿದೆ, ನಾನು ಮೊನ್ನೆ ಕೂಡ ನೋಡಿದೆ, ಜನಕ್ಕೆ ಕೂಡ ಏನಾಗಿದೆ, ABC category divide ಆಗ್ತಾವ್ರೆ. A category ಎಲ್ಲ ದೊಡ್ಡ ದೊಡ್ಡ ಖಾಸಗಿ ಶಾಲೆ ಓದಿಸ್ತವ್ರೆ. ಬಿ ಕ್ಯಾಟಗಿರಿ ಏನು ಮಾಡ್ತಾವ್ರೆ, ಈ ವಸತಿ ಶಾಲೆಗೆ ಹೋಗ್ತಾವ್ರೆ, ಮೊರಾರ್ಜಿ ದೇಸಾಯಿ ಅಂತ ಇಂಥದಕ್ಕೆ ಹೋಗ್ತಾವ್ರೆ. ಈ ಸಿ ಕ್ಯಾಟಗಿರಿ ಅಂತ ನಮ್ಗೆ ಆಗ್ತಾವ್ರೆ, ಎಲ್ಲಿ ಆಗ್ತಾವ್ರೆ, ನಮ್ಗೆ ಆಗ್ತಾವ್ರೆ. ನಾನು ಎಷ್ಟೇ ಒತ್ತಡ ಹಾಕಿದ್ರು ಪಾಪ, ಎಷ್ಟೇ ಮಾಡಿದ್ರು ಕೂಡ ಸಿ ಕ್ಯಾಟಗಿರಿಯವರು ಸ್ಕೂಲಿಗೆ ಬರೋದೇ ಕಷ್ಟ ಆಗ್ತದೆ. ಸಿ ಕ್ಯಾಟಗಿರಿಯವರು.
ಇವಾಗ ಕನ್ನಡ ಸ್ಕೂಲ್ ತಗೊಳ್ಳಿ, ಗೊಟ್ಟಗುಟ್ಟೆ ಸ್ಕೂಲ್ ತಗೊಳ್ಳಿ, ಇದು ಸ್ಕೂಲ್ ಇದೆ, ಆ ಊರಿನವ್ರು ಎಲ್ಲೂ ಹೋಗಲ್ಲ, ಅಲ್ಲಿ ಕಾನ್ವೆಂಟ್ ಚೆನ್ನಾಗಿ ಹೇಳ್ಕೊಡ್ತಾರೆ.
ಇದು ನಮ್ಮ ತಾಲೂಕು ಪ್ರಾಬ್ಲಮ್ ಅಲ್ಲ ಗೌಡ್ರ, ನಮ್ಮ ತಾಲೂಕು ಪ್ರಾಬ್ಲಮ್ ಇನ್ನೊಂದು ಪ್ರಾಬ್ಲಮ್ ಅಲ್ಲ.
ಅಲ್ಲ, ನೀವು ಹೇಳಿದ್ದು ನಾವು ಯಾಕೆ ಆ ಹಳ್ಳಿಯವರು ಮಾತ್ರ ಹೋಗಲ್ಲ
ಈಗ ನಾನು ಮೊನ್ನೆ ಪ್ರತಿ ಪ್ರೌಢಶಾಲೆಗೂ ವಿಸಿಟ್ ಮಾಡಿದ್ದೆ ನಾನು.
ಅಲ್ಲ, ಪ್ರೌಢಶಾಲೆಯಲ್ಲಿ ಎಜುಕೇಶನ್
ಅಲ್ಲ, ನಾನು ಪ್ರತಿ ಶಾಲೆಗೂ ವಿಸಿಟ್ ಮಾಡಿದ್ದೆ. ನಾನು ಹೋಗಿದ ತಕ್ಷಣ ಸ್ಟ್ರೆಂತ್ ಕೇಳ್ತೀನಿ, ಸ್ಟ್ರೆಂತ್ ಎಷ್ಟು ಅಂತ ಕೇಳ್ತೀನಿ. SLC 22, 23, 24 ಅಂತ ಹೇಳ್ತಾರೆ. 25 ಬೇಕೇ ಬೇಕು, ನಿಮ್ಗೆ ಅರ್ಥ ಆಯ್ತಾ? ಆ 25 ತುಂಬಲಿಕ್ಕೆ ಎಲ್ಲೋ ಓದೋರ್ನ ಹುಡ್ಕೊಂಬಂದು ಹಾಕಂತಾರೆ ಪಾಪ ಇವರು ಫುಲ್ಫಿಲ್ ಮಾಡಲಿಕ್ಕೆ, ಏಡೆಡ್ ಇರ್ಬೋದು ಎಲ್ಲ ಮಾಡಲಿಕ್ಕೆ. ಇದೆಲ್ಲ ಒಂದು ಕಡೆ ಏನಾಗುತ್ತೆ ಅಂತಂದ್ರೆ ಅವೇರ್ನೆಸ್ ಕಮ್ಮಿ ಆಗ್ತಿದೆಯೋ ಇಲ್ಲ ಸರ್ಕಾರಿ ಶಾಲೆಗಳು ಕಂಡಮ್ ಮಾಡ್ತಾರೋ ಅಂತ ಅರ್ಥ ಆಗ್ತಲ್ಲ.
ಸರ್, ಈಗ ತಿಮ್ಮರಸನಹಳ್ಳಿ 100ರಷ್ಟು ಫಲಿತಾಂಶ ಬಂದಿದೆ. ಅದೇ ಥರ ಮನಸ್ಸು ತರ್ಬೋದಲ್ಲ ಎಲ್ಲ?
ಸೊ 100% ಎಷ್ಟು 100% ತರಬೇಕು. ಬಟ್ ಏನು ಗೊತ್ತ, ಇದು ಕೊರತೆ ಏನು ಹೇಳಿ, ಮಾಹಿತಿ ಕೊರತೆ, ಅವೇರ್ನೆಸ್ ಬೇಕು. ನಾನೇನು ಹೇಳಿದ್ದೀನಿ, ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಮಾರ್ಕೆಟಿಂಗ್ ಮಾಡಿ ಅಂತ ಹೇಳಿದ್ದೀನಿ. ಯಾಗೆ ಖಾಸಗಿ ಶಾಲೆ ಮಾರ್ಕೆಟಿಂಗ್ ಮಾಡ್ತಾರೋ ನೀವು ಹಂಗೆ ಮಾರ್ಕೆಟ್ ಮಾಡಿ, ನಿಮ್ಮ ಏನು ಬಂದಿದೆ ಪರ್ಸೆಂಟೇಜ್ನ ನಿಮ್ಮ ಮನೆ ಮನೆಗೆ ಕರಪತ್ರ ಕಳಿಸಿ, ಹೋಗಿ ಮಾತಾಡಿ, ಮಕ್ಕಳನ್ನ ಕನ್ವಿನ್ಸ್ ಮಾಡಿ ಅಂತ ಹೇಳಿದ್ದೀನಿ. ಖಂಡಿತವಾಗ್ಲೂ ನನಗೆಲ್ಲ ಭಾಷೆ ಕೊಟ್ಟಿದ್ದಾರೆ, ನನಗೆಲ್ಲ ಮಾತು ಕೊಟ್ಟಿದ್ದಾರೆ. ಈ ಸರಿ 100% ಉತ್ತಮ ರಿಸಲ್ಟ್ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಪ್ರೈಮರಿ ಎಜುಕೇಶನ್ ಬರಬೇಕು. ಇಲ್ಲಿ ಲಾಸ್ಟ್ ಆಗ್ತಾರೆ ಅಂದ್ರೆ ಇಲ್ಲಿ ABCD ಬರಲ್ಲ, ಕಾವಂತ ಬರಲ್ಲ, 8th ಸೇರಿಸ್ಬಿಡ್ತಾರೆ ಸ್ಕೂಲಿಗೆ, ಇಲ್ಲಿ ಪಾಸ್ ಮಾಡಿ. ಗೌರ್ಮೆಂಟ್ ಸ್ಕೂಲ್ ಯಾಕೆ ಅಲ್ಲಿ ರಿಸಲ್ಟ್
ಸರ್ಕಾರ ಹಂತದಲ್ಲಿ ಗುಣಮಟ್ಟದ ಶಾಲೆಗಳನ್ನ ಗುಣಮಟ್ಟದ ಒಂದು ಎಜುಕೇಶನ್ ಕೊಡದೇ ಇದ್ರೆ ಪಾಯ ಎಣ್ಣೆ ಅದು ಬೇಸಿಕ್ ಎಡವಟ್ ಆಗ್ತಾರೆ ಅವರು.
ಪ್ರೈಮರಿ ಎಜುಕೇಶನ್ ಪಾಯ ಇಲ್ಲ, ಆಮೇಲೆ ತೊಂದರೆ ಆಗುತ್ತೆ
ಎಸ್ ಸರ್,
ಬಯೋಮೆಟ್ರಿಕ್ ಶಿಕ್ಷಕರಿಗೆ ಬಯೋಮೆಟ್ರಿಕ್
ಸರ್. ಆಮೇಲೆ ಸರ್ ಅಲ್ಲಲ್ಲ, ಅಲ್ಲಿ
ಅದು ಲಾಸ್ಟ್ ಟೈಮ್ ಹೇಳಿದ್ದೀನಿ ಸರ್, ಅದು
ಅದಾಗಿಲ್ಲ ಇನ್ನ ಅದು.
ತೊಂದರೆ ಆಗ್ತದೆ ಯಾಕೆ ಗೊತ್ತಾ?
ಇನ್ನೂ ಆಗಿಲ್ಲ.
ದಲಿತರ ಮಕ್ಕಳು, ರೈತರ ಮಕ್ಕಳು, ಬಡವ್ರ ಮಕ್ಕಳಿಗೆ ತೊಂದರೆ ಆಗ್ತದೆ. ಇಲ್ಲಿ ಪ್ರೈಮರಿ ಎಜುಕೇಶನ್ ಅವರು ಪ್ರೈವೇಟ್ ಸ್ಕೂಲ್ ಕಳ್ಸಂಗಿಲ್ಲ, ಈ ಸ್ಕೂಲ್ಗೆ ಹಾಕ್ಬೇಕು, ಇಲ್ಲಿ ಪಾಠ ಸರಿಯಾಗಿ ಮಾಡಲ್ಲ ಅಂತ ಸ್ಕೂಲ್ ಇದೆ, ಒಳ್ಳೆ ಪಾಠ ಮಾಡೋ ಮೇಷ್ಟ್ರು ಇದ್ದಾರೆ. ಈ ಪಾಠ ಮಾಡದೇ ಇರೋದಕ್ಕೆಲ್ಲ ರಾಜಕಾರಣಿಗಳು, CEO ಇವರು ಸಪೋರ್ಟ್
ಅಲ್ಲ, ಖಂಡಿತವಾಗ್ಲೂ ನನ್ನ ಆಡಳಿತದಲ್ಲಿ ಅದನ್ನ ತೆಗೆದಿದ್ದೀವಿ, ಆಲ್ಮೋಸ್ಟ್ ಒಂದು ಮಟ್ಟಕ್ಕೆ ತೆಗೆದಿದ್ದೀವಿ. ಸಾಕಷ್ಟು ಶಾಲೆ ಹೆಸರು ಹೇಳ್ತೀನಿ, ಅವೆಲ್ಲ ದುರಂಕಾರ ತೆಗೆದಿದ್ದೀವಿ ನಾವು. ಯಾಕಂತಂದ್ರೆ ನಾನೇ ನಾನು ನನ್ ಬಿಟ್ರೆ ಯಾರಿಲ್ಲ ಅನ್ನೋರು, ನಾನೇ ನಾನೇ ಇನ್ಕ್ಲೂಡ್ ನಾನೇ ಆಗಲಿ ಬಿಡಿ, ನಾನೇ ಅಂತಂದ್ರೆ ನಾನು ನಾಳೆ ಇಲ್ಲ, ಅರ್ಥ ಮಾಡ್ಕೊಳ್ಳಿ, ನಾನೇ ಅನ್ನೋದು ಇಲ್ಲ. ಬಟ್ ಕೆಲವು ಇದನ್ನು ತೆಗೆದಿದ್ದೀವಿ, ನನ್ನ ಅವಧಿ ತೆಗೆದಿದ್ದೀವಿ ಸರ್. ನನಗೆ ಇನ್ನೂ ಸಮಾಧಾನ ಇಲ್ಲ, ನನ್ನ ಸಮಾಧಾನ ಇನ್ನೂ ಉತ್ತಮ ಆಡಳಿತಕ್ಕೆ ನಾನು ಹೆಚ್ಚು ಮಟ್ಟ ಕೈ ಹಾಕ್ತೀನಿ, ಖಂಡಿತ ಕೈ ಹಾಕ್ತೀನಿ. ಸರ್ಕಾರ ಅಂತೇಳಿ ಕೇಳ್ತಿದ್ದೀನಿ. ನಿನ್ನೆ ಕೂಡ ನನಗೂ DDC ತುಂಬ ನಡೀತು, ಏನು ಗೆಸ್ಟ್ ಲೆಕ್ಚರ್ ಕೊಡಿ ಅಂತ. ಎಲ್ಲೆಲ್ಲಿ ಇಲ್ವೋ 45 ಜನ ಮಕ್ಕಳು ಎಲ್ಲಿದ್ದಾರೋ ಅವ್ರು ಬರೀ ಇಬ್ಬರೇ ಇದ್ದಾರೆ, ಒಂದೊಂದು ಕೊಡಿ ಅಂತ ಕೇಳಿದ್ದೀನಿ. ಸೋಮವಾರ ಫುಲ್ಫಿಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ 45-50 ಮಕ್ಕಳ ಜಾಗದಲ್ಲಿ ಇಬ್ಬರು ಮಕ್ಕಳ ಇಬ್ಬರು ಟೀಚರ್ ಹೆಂಗೆ ಮೇಂಟೈನ್ ಮಾಡ್ಕೋತಾರೆ?
ಎಲ್ಲ ಕಡೆ
ಅಟ್ಲೀಸ್ಟ್ ಒಂದೊಂದು ಕೊಡಿ ಅಂತ ಕೇಳ್ತಿದ್ದೀನಿ. ಇಲ್ಲ, ಫುಲ್ಫಿಲ್ ಮಾಡಿದ್ದಾರೆ, ಆಲ್ಮೋಸ್ಟ್ ಒಂದು 20-28 ಕೊಟ್ಟಿದ್ದಾರೆ. ನಾನು ಇನ್ನೂ ಸಾಲದು ಅಂತ ಕೇಳಿದ್ದೀನಿ. ಹಾಂ,
123 ವೇಕೆನ್ಸಿ.
ನಾನು 57, 58 ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್. ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ನೆಕ್ಸ್ಟ್ ಇಯರ್ ಫುಲ್ಫಿಲ್ ಮಾಡ್ಕ ಉತ್ತಮ ಆಡಳಿತಕ್ಕೆ ಸ್ಪಂದನೆ ಬೇಕಷ್ಟೇ, ಏನಿಲ್ಲ
ಸರ್. ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ ಸರ್, ತುಂಬ ದೂರ ಇದೆ, ತುಂಬ ಅನಾನುಕೂಲ ಆಗ್ತಾ ಇದೆ, ತುಂಬ ಅನಾನುಕೂಲ ಆಗ್ತಾ ಇದೆ ಮಹಿಳೆಯರು ಓಡೋದಕ್ಕೆ.
ಸರ್. ಹಾಂ ಹಾಂ, CDP ಆಫೀಸಾ ಹತ್ರ ಬಂದಿದೆಯಲ್ಲ, ನಲ್ಲೂರು ನಾನ್ಸಮ್ ಬಿಲ್ಡಿಂಗ್ ಬಂದಿದೆಯಲ್ಲ, ಬಂದಿದೆಯಲ್ಲ?
ನೋಡಿದೆ.
ಸರ್ ಅಲ್ಲಿ
ಇಲ್ಲ, ಫಿಕ್ಸ್ ಆಯ್ತಲ್ಲ, ಫಿಕ್ಸ್ ಆಗಿದೆ. ನಲ್ಲೂರು ನಾನ್ಸಮ್ ಬಿಲ್ಡಿಂಗ್, ನಲ್ಲೂರು ನಾನ್ಸಮ್ ಬಿಲ್ಡಿಂಗ್ಗೆ ಫಿಕ್ಸ್ ಆಯ್ತು ಆಲ್ರೆಡಿ, ಅಗ್ರಿಮೆಂಟ್ ಆಯಿತು, ಸೈನ್ ಮಾಡಿಕೊಟ್ಟಿದ್ದೀನಿ. ಅದಾದ್ಮೇಲೆ ಶಿಫ್ಟ್ ಆಯಿತು, ಶಿಫ್ಟ್ ಆಗ್ತಾ ಇದೆ, ಶಿಫ್ಟ್ ಆಗ್ತದೆ. ಇನ್ನು ಇವತ್ತು ಇನ್ನೂ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಇದು ಪೊಲೀಸ್ ಕ್ವಾರ್ಟರ್ಸ್ ಕಟ್ಟಲಿಕ್ಕೆ ಬಂದಿದೆ ಇಲ್ಲಿ ಗ್ರಾಮಾಂತರ ಪಕ್ಕದಲ್ಲೇ, ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಜೈನ್ ಸ್ಕೂಲ್ ಪಕ್ಕದಲ್ಲಿ ಅಲ್ಲಿ ತೆರವು ಮಾಡ್ತೀನಿ. ಇವತ್ತು ಜಾಗ ತೆರವು ಮಾಡ್ತೇನೆ, ಹೋಗಿದ್ದಾವೆ, JCB ಹೋಗಿದ್ದಾವೆ, ತೆರವು ಮಾಡ್ತಾರೆ, ಕ್ಲೀನ್ ಮಾಡಿ ಪ್ರಪೋಸಲ್ ಕೊಟ್ಟರೆ ಅಮೌಂಟ್ ಕೊಡ್ತಾರೆ. ಈ ವರ್ಷ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಪೊಲೀಸ್ ಸಿಬ್ಬಂದಿ ವರ್ಗಕ್ಕೆ ಗ್ರೂಪ್ ಕಟ್ಟಲಿಕ್ಕೆ. ಸರ್ಕಾರ ಅಂದ್ರೆ ಗಲಾಟೆ ಮಾಡ್ತಿದ್ದೀವಿ, ಫೈಟ್ ಮಾಡ್ತಿದ್ದೀವಿ. ಇವತ್ತೇನು ಕ್ಯಾಬಿನೆಟ್ ಏನು ರಿಜಿಸ್ಟರ್ ಆಗುತ್ತೋ ಗೊತ್ತಿಲ್ಲ, ಕ್ಯಾಬಿನೆಟಲ್ಲಿ ನೋಡ್ಬೇಕು. ಅದ್ರಂತ ಅಂತ ಪ್ರಕಾರ ನಾವು ಮಾಡ್ಕೊಡ್ತೀವಿ. ಇವತ್ತು ಡಿಸೈಡ್ ಆಗುತ್ತೆ ಸ್ನೇಹಿತರೆ, ಇವತ್ತು 1 ಗಂಟೆ ಇವತ್ತು ಇಲ್ಲ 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 ಇವತ್ತು ಡಿಸೈಡ್ ಆಗುತ್ತೆ.
ಮಾಡ್ತಾರೆ ಸರ್, ಸರ್ಕಾರ ಬೇಗ ಹೋಗುತ್ತೆ, ಬೇಗ ಹೋಗುತ್ತೆ. ಇಲ್ಲ, BBMP 3, 4, 5.
ಇವತ್ತು ಸ್ಥಳೀಯ ಎಲೆಕ್ಷನ್ ST balance ಅಂತಂದ್ರೆ ಅಷ್ಟು ಇಷ್ಟಿಲ್ಲ
ಅಲ್ಲ, BBMP ವಿಭಜನೆ ಮಾಡ್ಬೇಕಂತ ಹೋಗಿದ್ದಾರೆ.
ಅದಲ್ಲ. ಇವರು ಲಾಯರ್ನ ಇಟ್ಟು ಇವತ್ತು ಮಾಡಿ ಕ್ಲೋಸ್ ಮಾಡಿ ಇವತ್ತು ನಿರ್ಧಾರ ತಗೊಂತೀವಿ ಸರ್ಕಾರ ಅಂತ ತೀರ್ಮಾನ ತಗೊಂತವ್ರೆ. ಕ್ಯಾಬಿನೆಟಲ್ಲಿ ಪಾಯಿಂಟ್ ಅದೇ ಪಾಯಿಂಟ್ ಇದೆ ಇವತ್ತು, ಕ್ಯಾಬಿನೆಟ್ ಪಾಯಿಂಟ್ ಅದೇ ಇವತ್ತು. ಏನು ಹೇಳಿ ಇದ್ರದ್ದು
ಅಲ್ಲ, ವಿಭಜನೆ ಮಾಡಿದಾಗ ಕೋರ್ಟ್ಗೆ ಹೋಗಿ ಹೋಗುತ್ತೆ, ಹಂಗೆ ಪೋಸ್ಟ್ಪೋನ್ ಆಗುತ್ತೆ.
ಓಕೆ ಓಕೆ. TPZP ಮಾಡಲೇಬೇಕು ಸರ್, ಒಬ್ಬನ ಕೈಲಿ ಆಗ್ತಾ ಇಲ್ಲ, ಟೀಮ್ ಇಲ್ಲದೆ, ವಿತೌಟ್ ಟೀಮ್ MLA ಕೈಲಿ ಆಗ್ತಾ ಇಲ್ಲ. ಎಲ್ಲ ಕಡೆ ನಾವೇ ಇರಬೇಕು ಆಗ್ತದೆ. ಅಟ್ಲೀಸ್ಟ್ ಅವ್ರ ಫಂಡು ಇವ್ರ ಫಂಡು ಜಾಯಿನ್ ಆದರೆ ಜನ ಕೆಲಸ ಮಾಡ್ಬೋದು.
ಆಮೇಲೆ TPZP ಬಂದಾಗೆ ಬಿಲ್ಡಿಂಗ್ ಬಿದ್ದೋಗಿತ್ತು, ಸ್ಕೂಲ್ ಬಿಲ್ಡಿಂಗ್. ಅದು ಭೂಮಿ ತೆಗೆದಾಗ ಗಟ್ಟಿಯಾಗಿದ್ದಾವೆ ಹಳೆ ಬಿಲ್ಡಿಂಗ್.
ಎಲ್ಲಿ ಅಲ್ಲ, ಈ ಸರಿ ಅದಕ್ಕೆ ಆದ್ಯತೆ ಕೊಟ್ಟಿಲ್ಲ.
ನೀವು ನೋಡಿ, ನೀವು ಒಂದು ಅಂಕಿಅಂಶ ತಗೊಳ್ಳಿ. TPZP ಬಂದಾಗ ಏನು ಬಿಲ್ಡಿಂಗ್ ಕಟ್ಟಿದ್ದಾರೆ ಅವೆಲ್ಲ ಬಿದ್ದೋಗಿದ್ದವು, ಶಿಥಿಲಾವಸ್ಥೆ ಆಗಿತ್ತಲ್ಲ, ಅದಕ್ಕೆ ಮೊದಲು ಕಟ್ಟಿರೋವೆಲ್ಲ ಗಟ್ಟಿಯಾಗಿದೆ.
ಇಲ್ಲ, ಖಂಡಿತ ಇಲ್ಲ, ಗೊತ್ತಾಯ್ತು ಜೊತೆಗಿದ್ರು TPZP ಜೊತೆಗಿರೋದು. ಮೋಸ್ಟ್ ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ ನೇರವಾಗಿ ಅನ್ಕೊಂತೀನಿ. ಒಳ್ಳೇದಾಗಲಿ ಅಂತ ಕೇಳ್ತೀನಿ. TPZP MLA team ಇದ್ರೆ ಖಂಡಿತವಾಗ್ಲೂ ಜೊತೆಗಿದ್ರೆ ಒಂದು ಉತ್ತಮ ಆಡಳಿತ ಕೊಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ, it's my opinion. So ಅದರಿಂದ ಆಗ್ಬೋದಾ? Thank you. ಒಳಗಡೆ ಮೀಟ್ ಮಾಡಿ.